ಆರ್ ನ್ಯೂಸ್ಗೆ ಸ್ವಾಗತ ಲಿಟಲ್ ಏಂಜಲ್ ಕಿಡ್ಸ್ ಪ್ಲೇ ಹೋಮ್ನಲ್ಲಿ ದಾಖಲಾತಿ ಪ್ರಾರಂಭ ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯ ಡೆಕನ್ ಆಸ್ಪತ್ರೆಯ ಎಸ್ಎಲ್ಎನ್ ಆಟೋವರ್ಸ್ ಪಕ್ಕದಲ್ಲಿ ನೂತನವಾಗಿ ಪ್ಲೇ ಹೋಮನ್ನು ಜೂನ್ ಮೂರರಿಂದ ಪ್ರಾರಂಭಿಸಲಾಗುತ್ತಿದೆ ಈ ಸಂಸ್ಥೆಯ ಸಂಸ್ಥಾಪಕರಾದ ಶಬನಾ ಬೇಗಮ್ ಮತ್ತು ಗೀತಾರವರು ಶಿಕ್ಷಣ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ತರಬೇತಿ ಮತ್ತು ಅನುಭವವುಳ್ಳವರಾಗಿದ್ದಾರೆ ಶಬನಾರ್ ಅವರು ಆರು ವರ್ಷಗಳ ಕಾಲ ದುಬೈ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ಹಾಗೂ ಚಿಂತಾಮಣಿಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ನರ್ತಿ ನರ್ಸರಿ ವಿಭಾಗದ ಮುಖ್ಯಸ್ಥರಾಗಿ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದಾರೆ ಸದರಿ ಪ್ಲೇ ಹೋಮ್ನಲ್ಲಿ ಆಟ ಮತ್ತು ವಿನೋದಕ್ಕಾಗಿ ಸುಸಜ್ಜಿತ ಪ್ರದೇಶ ಪರಿಸರ ಸ್ನೇಹಿ ಕ್ಯಾಂಪಸ್ ವಿವಿಧ ಸಹಪಠ್ಯ ಚಟುವಟಿಕೆಗಳು ಉತ್ತಮ ಕೌಶಲ್ಯಾಭಿವೃದ್ಧಿಪಡಿಸುವುದು ಏಕಾಗ್ರತೆ ಮತ್ತು ಬರವಣಿಗೆಯ ಕೌಶಲ್ಯಗಳನ್ನು ನಿರ್ಮಿಸುವುದು ಕಣ್ಣು ಮತ್ತು ಕೈಗಳ ಸಮನ್ವಯ ಅಭಿವೃದ್ಧಿಪಡಿಸುವುದು ಬೋತ್ ಕಿಂಡರ್ ಗಾರ್ಡನ್ ಮತ್ತು ಮಾಂಡ್ಯಸರಿ ಆಧಾರಿತ ಕಲಿಕೆ ಅತ್ಯಂತ ನವೀನ ಮಿಶ್ರಣ ಕಲಿಕೆಯ ಪಠ್ಯಕ್ರಮದ ಮೂಲಕ ಮಕ್ಕಳಿಗೆ ಶಿಕ್ಷಕರು ಉತ್ತಮ ತರಬೇತಿ ಮತ್ತು ಆದ್ಯತೆ ನೀಡಲಾಗುವುದು ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಒಂದು ಮೂವತ್ತರವರೆಗೆ ಶಾಲೆ ನಡೆಯಲಿದೆ ಇದಲ್ಲದೆ ಎಲ್ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ಟ್ಯೂಷನ್ ಸಹ ನಡೆಸಲಾಗುವುದು ಯಾವುದೇ ಶಾಲೆಯ ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ದುರ್ಬಲವಾಗಿದ್ದವರಿಗೆ ಇಲ್ಲಿ ಟ್ಯೂಷನ್ ಸಹಾಯ ಪಡೆದು ಶಿಕ್ಷಣದಲ್ಲಿ ಉತ್ತಮ ವಿದ್ಯಾರ್ಥಿಗಳಾಗಲು ಶ್ರಮಿಸುತ್ತೇವೆ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಎಂಟು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಸೊನ್ನೆ ಏಳು ಆರು ಒಂಬತ್ತು ಮತ್ತು ಎಂಟು ಒಂದು ನಾಲ್ಕು ಏಳು ಸೊನ್ನೆ ಆರು ಆರು ಸೊನ್ನೆ ಸೊನ್ನೆ ಎರಡು ಮೊಬೈಲ್ಗೆ ಸಂಪರ್ಕಿಸುವುದು ವಕೀಲ ದೇವರಾಜೇಗೌಡ ಅರೆಸ್ಟ್ ಅರೆಸ್ಟ್ಗೂ ಮುನ್ನ ಹೇಳಿದ್ದೇನು ವಕೀಲ ದೇವರಾಜೇಗೌಡರನ್ನು ಚಿತ್ರದುರ್ಗದ ಹಿರಿಯೂರು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಹೊಳೆ ನರಸೀಪುರ ಪೊಲೀಸರ ಮಾಹಿತಿ ಮೇರೆಗೆ ಅರೆಸ್ಟ್ ಮಾಡಲಾಗಿದೆ ಏಪ್ರಿಲ್ ಒಂದರಂದು ದೇವರಾಜೇಗೌಡ ವಿರುದ್ಧ ಮಹಿಳೆ ಪ್ರಕರಣ ದಾಖಲಿಸಿದ್ದರು ಇನ್ನು ಅದೇ ಮಹಿಳೆ ವಿರುದ್ಧ ಹೆಬ್ಬಾಳದಲ್ಲಿ ದೇವರಾಜೇಗೌಡ ಪ್ರಕರಣ ಸಹ ದಾಖಲಿಸಿದ್ದರು ಸದ್ಯಕ್ಕೆ ದೇವರಾಜೇಗೌಡರನ್ನು ಹಿರಿಯೂರು ಪೊಲೀಸರು ಹೊಳೆ ನರಸೀಪುರ ಪೊಲೀಸರ ವಶಕ್ಕೆ ನೀಡಿದ್ದಾರೆ ಅರೆಸ್ಟ್ಗೂ ಮುನ್ನ ಮೊಬೈಲ್ ವಿಡಿಯೋ ಮಾಡಿದ್ದು ಹೀಗೆ ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಾನು ತುತ್ತು ಒಂದು ಇವತ್ತು ಮೊಬೈಲ್ ಮುಖಾಂತರ ಕಳಿಸ್ಕೊಡ್ತಾ ಅಲ್ಲಿ ಇವತ್ತು ಒಂದು ಪವರ್ ಟಿವಿಯಲ್ಲಿ ಅಂದರೆ ಸೆಕ್ಸ್ ಕ್ಯಾಂಡಲ್ ಪ್ರೊಡಕ್ಷನ್ ಮಾಸ್ಟರ್ ಮತ್ತು ಸೆಕ್ಸ್ ಕ್ಯಾಂಡಲ್ ಕಂಪನಿಯ ಮಾಲೀಕನಾದಂತಹ ಏನು ಪವರ್ ಟಿವಿ ಎಂ ಡಿ ರಾಕೇಶ್ ಶೆಟ್ಟಿ ಅವರು ಇವತ್ತು ಸಂತಸ್ತ ಮಹಿಳೆ ಅಂತ ಕೂರಿಸ್ಕೊಂಡಿದ್ದಾರೆ ನನ್ನ ವಿರುದ್ಧವಾಗಿ ಒಂದು ವಿಡಿಯೋವನ್ನು ಇವತ್ತು ಬಿಡ್ತಾ ಇದ್ದಾರೆ ರಾಜ್ಯದ ಜನತೆಗೆ ಇದು ಸತ್ಯ ತಿಳಿಬೇಕಿದು ದೇವರಾಜೇಗೌಡರು ಹೋರಾಟವನ್ನು ಬಗ್ಗುಬಡಿಬೇಕು ಮತ್ತೆ ಈ ಹಗರಣದಿಂದ ಕೈ ತಪ್ಪಿಸ್ಬೇಕು ಹೇಳಿ ಒಂದು ಮಾಡಿದಂಥ ಹನ್ನಾರ ಇದು ನಾನು ಸ್ಪಷ್ಟೀಕರಣವನ್ನು ಕೊಡ್ತೀನಿ ನಾನಲ್ಲಿ ಏನು ಆ ವಿಡಿಯೋದಲ್ಲಿ ಕೊಡ್ತಿದ್ದಾರೆ ಅವರು ಇದರ ಗ್ಯಾಂಗ್ಗೆ ನನ್ನ ಅನಿ ಅನಿಟ್ರಾಕ್ ಮಾಡಕ್ಕೆ ಬಂದಂಥ ಗ್ಯಾಂಗು ಈ ಗ್ಯಾಂಗನ ಒಂದು ಮಹಾನ್ ನಾಯಕರು ಯಾರು ಅಂತ ಅಂದ್ರೆ ಇದು ಹಿಂದೆ ಬ್ಯಾಕ್ಗ್ರೌಂಡ್ ತುಂಬ ನಾಳೆ ನಾನು ಖುದ್ದಾಗಿ ಎಲ್ಲಾ ರಾಜ್ಯದ ಎಲ್ಲಾ ಮಾಧ್ಯಮಗಳನ್ನು ನಾನು ತುರ್ತು ಪತ್ರಿಕಾ ಕೊಡ್ತೀನಿ ಕರಿತೇನೆ ನಾನು ಆಕೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ಅದರ ಹಿಂದೆ ನನ್ನ ಅನಿಟ್ರಕ್ ಮಾಡ್ಬೇಕು ಮಾಡಬೇಕು ಅಂತ ಹೇಳಿ ಒಂದು ಟೀಮ್ ರೆಡಿ ಮಾಡ್ತಾರೆ ಅಲ್ಲಿ ಕಾರಣ ಏನು ಅಂತ ಅಂದರೆ ಇದರಿಂದ ಯಾರು ಕೈವಾಡ ಇದೆ ಅಂತ ಹೇಳ್ತಾ ನಾನು ಹೇಳ್ತೀನಿ ನಿಮಗೆ ಅಲ್ಲಿ ಅವರು ಮತ್ತೆ ನನ್ನ ಗಂಡ ಧರ್ಮೇಂದ್ರ ಅಂತ ಹೇಳ್ತಾಳೆ ಆಕೆಯವರಲ್ಲಿ ಆಕೆ ಬಂದು ಶೆಟ್ಟಿ ಹೆಣ್ಣು ಮಗಳವರಲ್ಲಿ ಆಕೆಯ ಗಂಡ ಮೋಹನ್ ಕುಮಾರ್ ಅಂತೇಳಿ ಟೈಲರ್ ಅವನು ಮತ್ತು ಧರ್ಮೇಂದ್ರ ಅಂತ ಅಂತ ಹೇಳಿ ಒಬ್ಬ ಒಬ್ಬ ದಲಿತ ಸಮುದಾಯದ ಹುಡುಗ ಅವನು ಇವಳು ಆತನೇ ಗಂಡನ ಅಂತ ಹೇಳ್ಕೊಂಡು ನನ್ನ ಮೇಲೆ ಒಂದು ಅನಿಟ್ರಾಪನ್ನ ಪ್ರಯತ್ನ ಪಡ್ತಾಳೆ ಅಲ್ಲಿ ಡೆತ್ತ ಎರಡು ಹೆಣ್ಣುಮಕ್ಳನ್ನ ಕಕ್ಕ ಬಂದು ಯಾಕೆ ನಮ್ಮ ಹೋರಾಟವನ್ನು ನೋಡಿ ನನಗೆ ಬಗ್ಗೆ ಬಡಿಬೇಕು ಅಂತ ಹೇಳಿ ವೀಡಿಯೋ ಕಾಲ್ ಮಾಡ್ತಾಳೆ ಇವರು ಕೂಡ ಆಕೆ ನನ್ನ ನೇರವಾಗಿ ಸಂಪರ್ಕ ಇಲ್ಲ ವೀಡಿಯೋ ಕಾಲ್ ಅಲ್ಲಿ ಎರಡು ಹೆಣ್ಣುಮಕ್ಳನ್ನ ಬಂದು ಗೆತ್ತಲೆ ಮಾಡಿ ನನಗೆ ವೀಡಿಯೋ ಕಾಲ್ನ ಮಾಡ್ತಾಳೆ ಅಲ್ಲಿ ವಿಡಿಯೋ ಕಾಲ್ ಮಾಡಿ ಅಲ್ಲಿ ನನ್ನನ್ನು ಅನಿ ಡ್ರಾಪ್ ಮಾಡಬೇಕಂತ ಮಾತಾಡಲಿ ಅನಿ ಡ್ರಾಪ್ ಮಾಡಕ್ಕೆ ಪ್ರಯತ್ನ ಪಟ್ಟಾಗ ಅಲ್ಲಿ ನಾನು ಆಕೆಯ ವಿರುದ್ಧವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಇಪ್ಪತ್ತೊಂಬತ್ತು ತಾರೀಕು ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ನಾನು ಎಫ್ಐಆರ್ ದಾಖಲು ಮಾಡ್ತೀನಿ ಅನಿ ಡ್ರಾಪ್ ಕೇಸ್ ಅನಿ ಡ್ರಾಪ್ ಮಾಡಿ ಅವಳು ನನಗೆ ಐದು ಕೋಟಿ ರೂಪಾಯಿ ದುಡ್ಡನ್ನ ಡಿಮ್ಯಾಂಡ್ ಮಾಡ್ತಾಳೆ ಅವಳು ಡಿಮ್ಯಾಂಡ್ ಮಾಡಿದಾಗ ನಾನು ರಿಜಿಸ್ಟರ್ ಮಾಡ್ತೀನಿ ಅಲ್ಲಿ ಐ ಆರ್ ರಿಜಿಸ್ಟರ್ ಮಾಡಿದಾಗ ಒಂದನೇ ತಾರೀಕು ಇಲ್ಲಿಂದ ಪೊಲೀಸ್ ನನ್ನ ತಂಡ ಹೋಗಿ ಅವರು ಬಂಧಿಸ್ಕೊಬರ್ಬೇಕಂತ ಹೋಗ್ತಾರೆ ಅಲ್ಲಿ ದಾಖಲೆಗಳು ನೋಡ್ಕೊಂಡಲ್ಲಿ ಬಂಧಿಸಿ ಕರ್ಕೊಂಡ್ಬರ್ಬೇಕಾರೆ ಅಲ್ಲಿ ಅವಳ ಗಂಡ ಅಂತ ಹೇಳ್ಕೊಂಡಿದ್ದಾನ ಧರ್ಮೇಂದ್ರ ನನಗೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮತ್ತೆ ಆತನ್ನ ರಾತ್ರಿಯಲ್ಲಿ ಬಿಟ್ಟು ಬರ್ತಾರಲ್ಲಿ ಅವರು ಮೂವತ್ತೊಂದನೇ ತಾರೀಕು ನನ್ನ ವಿರುದ್ಧವಾಗಿ ಫಸ್ಟ್ ಒಂದು ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡ್ತಾರೆ ಅಲ್ಲಿ ಅಟ್ರಾಸಿಟಿ ಕೇಸನ್ನು ಬುಕ್ ಅಲ್ಲಿ ನನ್ನ ಜಾತಿ ನಿಂದನೆ ಅಂತಂದ್ರೆ ಫಸ್ಟ್ ಕೇಸನ್ನು ಹಾಕ್ತಾರೆ ಅಲ್ಲಿ ಕಾರಣ ಏನಂತಂದರೆ ನಾನು ಆ ದಿನ ಅವ್ಳನ್ನ ಅರೆಸ್ಟ್ ಮಾಡೋದು ಸಹ ನಾನು ಜೊತೆ ಹೋಗಿದ್ದೆ ಅಂತ ಅವಳು ಭ್ರಮೆ ಅದು ಆದರೆ ನಾನು ನನ್ನ ಕಚೇರಿಯಲ್ಲಿ ಇರ್ತೀನಿ ನಾನಲ್ಲಿ ಮಧ್ಯಾಹ್ನ ಮೂರು ಗಂಟೆ ಮೂರು ಗಂಟೆಯಿಂದ ರಾತ್ರಿ ಏಳು ಗಂಟೆ ನಲವತ್ತೆಂಟು ನಿಮಿಷಗಳ ಕಚೇರಿ ಒಳಗಡೆ ಸಿಸಿ ಕ್ಯಾಮಿ ರೆಕಾರ್ಡ್ ಆಗಿದೆ ಅದನ್ನ ಈಗಾಗಲೇ ತನಿಖಾಧಿಕಾರಿ ಕೊಟ್ಟಿದ್ದು ನಾವಲ್ಲಿ ಸೊ ಅಟ್ರಾಸಿಟಿ ಕೇಸ್ ಫೈಲೂರ್ ಆಗುತ್ತೆ ವಿಷಯ ಗೊತ್ತಾದ ತಕ್ಷಣ ನನ್ ಲೈಂಗಿಕ ದೌರ್ಜನ್ಯ ಕೇಸಿಂದ ಫೈಲ್ ಮಾಡ್ತಾಳೆ ಅವಳಲ್ಲಿ ಆಕೆ ಆ ಲೈಂಗಿಕ ದೌರ್ಜನ್ಯ ಕೇಸ್ ಫೈಲ್ ಮಾಡಕ್ಕೆ ಯಾವ ಯಾವ ರಾಜಕಾರಣಿಗಳು ಹಿಂದೆ ಇದ್ದಾರೆ ಅಂತೇಳಿ ನಾಳೆ ನಿಮಗೆ ಸುದೀರ್ಘ ಕೊಡ್ತೀನಲ್ಲಿ ಆಕೆ ಏನು ದೂರದಲ್ಲಿ ನನಗೂ ಒಳಗೂ ಯಾವುದೇ ರಿಲೇಷನ್ಶಿಪ್ ಇಲ್ಲ ನನ್ನ ಜೊತೆ ಫೋನಲ್ಲಿ ಮಾತಾಡಿ ಟ್ರಾಪ್ ಮಾಡೋಕ ಪ್ರಯತ್ನ ಪಟ್ಟು ಫೈಲ್ಯೂರ್ ಆದ ಅವಳಲ್ಲಿ ಅವಳು ಏನು ಹೇಳಿದಾಳೆ ಅವಳು ಯಾವತ್ತು ಯಾವ ಸಮಯ ಹೇಳಿದಾಳೆ ಅಲ್ಲಿ ಆ ಸಮಯದಲ್ಲಿ ನಾನು ಹಾಸನ ಜಿಲ್ಲೆಯಲ್ಲೇ ಇಲ್ಲ ಅವಳ ಮುಖವನ್ನು ನೋಡಿಲ್ಲ ನಾನಲ್ಲಿ ನಾನು ಅವಾಗ ಆ ಟೈಮಿಂಗ್ ಎಲ್ಲಿದ್ದೆ ಹೇಳಿ ನಾನೇ ನಿಮಗೆ ವಿತ್ತು ದಾಖಲೆ ಸಭೆಯನ್ನ ಕೊಟ್ಟಿದ್ದೆ ಸೊ ಇದೆಲ್ಲ ಇಷ್ಟು ದಿವಸಗಳ ಕಾಲ ರಾಕೇಶ್ ಶೆಟ್ಟಿ ಅವರು ನನಗೆ ಬಹಳ ದೊಡ್ಡ ಮಟ್ಟದಲ್ಲಿ ಗೌಡ್ರೆ ಮಾತಾಡೋಣ ಮಾತಾಡೋಣ ನಾವು ಇಬ್ಬರು ಒಟ್ಟಿ ಸೇರಿದ್ರೆ ಕುಮಾರಸ್ವಾಮಿ ಅವನ ಬಗ್ಗೆ ಅಂತ ಅಂತೇಳಿ ನನ್ನ ಮಾತಾಡಿದಂತ ಕೆಲವು ತಿಳ್ಸ್ಕೊಂಡಿದ್ದಾರೆ ಮತ್ತೆ ಈ ಗ್ಯಾಂಗ್ ಮಾಸ್ಟರ್ ಗ್ಯಾಂಗ್ ಹಿಂದೆ ಡಿ ಕೆ ಶಿವಕುಮಾರ್ ಪಾತ್ರ ಏನು ಅದರಲ್ಲಿ ಇವನ್ ಏನ್ ಹೇಳ್ತಾನೆ ಯಾರು ಹೇಳಿ ನಿನ್ನೆ ಬಂದಂತ ಎಲ್ಲ ಶಿವರಾಮೇಗೌಡರು ರಾಕೇಶ್ ಶೆಟ್ಟಿ ಕೊಟ್ಟರೆ ಏನ್ ಮಾಡ್ತಾನೆ ಅಂತ ಅಂತೇಳಿ ಎಲ್ಲಾ ವಿಚಾರ ಹತ್ರ ರೆಕಾರ್ಡ್ ಇದೆ ಅಲ್ಲಿ ನಾಳೆ ಆಕೆಯ ಮೇಲೆ ಆಗಿರುವಂತ ಅನಿಪ್ ಕಾಕ್ ಕೇಸು ಅದನ್ನು ಆರ್ ಕಾಪಿ ತಗೊಂಡು ಡಾಕ್ಯುಮೆಂಟ್ ತಗೋಬೇತಿ ನಾನಲ್ಲಿ ಈಗ ಆಕೆಯನ್ನು ಯಾರು ಬಂದ್ರು ಯಾರು ಸಂಪರ್ಕ ಮಾಡಿದ್ರು ಆಕೆಯಲ್ಲಿ ಏನೇನು ಹೇಳಿಸ್ತಾ ಇದ್ರಲ್ಲಿ ಆಮೇಲೆ ನನ್ನ ವಿಡಿಯೋ ನನಗೆ ವಿಡಿಯೋ ಮಾಡ್ಕೊಂಡು ನನ್ನ ವಿಡಿಯೋ ಎಷ್ಟು ಮಿಕ್ಸ್ ಮಾಡಿದ್ದಾರೆ ಅವರಲ್ಲಿ ಅದ್ರಲ್ಲಿ ನನ್ನ ಆಡಿಯೋನ ಯಾವ ರೀತಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಮಿಕ್ಸ್ ಮಾಡಿದ್ರೆ ಅದೆಲ್ಲ ಈ ರಾಜ್ಯದ ಅಂತ ಗೊತ್ತಾಗಬೇಕು ಈ ವಿಡಿಯೋದಿಂದ ಇವ್ರು ಏನೋ ಈ ಒಂದು ದೊಡ್ಡ ಪೆನ್ ಡ್ರೈವ್ ಸ್ಕ್ಯಾಮ್ ಹಿಡಿತ ಇದೆಯಲ್ಲ ಅದು ಅದಕ್ಕೆ ಅದರ ಅಸಲಿ ಸತ್ಯ ಗೊತ್ತಾಗಬೇಕು ಅಂತಂದ್ರೆ ನನ್ನ ನನ್ನ ಬಗ್ಗೆ ಮಾಡಿದಂತ ಆರೋಪ ಸಂಪೂರ್ಣ ಬಹಿರಂಗ ಬಹಿರಂಗ ಗೊತ್ತಾ ಗೊತ್ತಾದಾಗ ಈ ಗೊತ್ತಾಗ್ತಿದ್ರಲ್ಲಿ ಟ್ರ ಜ್ವಲರಿ ಒಳ್ಳೆ ವೀಡಿಯೋ ಕೂಡ ಯಾವ ಮಿಕ್ಸಿಂಗ್ ಆಗಿದೆ ಅಂತ ಹೇಳಿ ಹಾಗಾಗಿ ನಾಳೆ ಬೆಳಿಗ್ಗೆ ನಾನು ಎಲ್ಲ ರಾಜ್ಯದ ಮಾಧ್ಯಮದ ಮುಂದೆ ನಾನು ಬರ್ತಾ ಇದ್ದೀನಿ ನನ್ನಲ್ಲಿ ಇವು ಸಮಯ ಆಗಿರೋದ್ರಿಂದ ನಾನು ಈ ಕರೆ ಹಾಕ್ತೇನೆ ನಾಳೆ ಬೆಳಿಗ್ಗೆ ಎಲ್ಲರ ಮಾಧ್ಯಮದ ಮುಂದೆ ಇತ್ತು ದಾಖಲೆ ಸಮೇತ ಭಕ್ನಲ್ಲಿ ನಮಸ್ಕಾರ ಧನ್ಯವಾದ